Hi everyone, welcome to Join to Learn. ಇವತ್ತಿನ ಸೆಷನ್ನಲ್ಲಿ ಕೃಷಿ ಅಧಿಕಾರಿ ಮತ್ತು ಸಹಾಯಕ ಕೃಷಿ ಅಧಿಕಾರಿ ಹುದ್ದೆಗಳ ಪರೀಕ್ಷಾ ತಯಾರಿ ಎರಡು ಸಾವಿರದ ಇಪ್ಪತ್ತೈದು ಇದರ ಭಾಗವಾಗಿ ಮಾದರಿ ಪರೀಕ್ಷೆ ಎರಡು ಮಾಕ್ ಟೆಸ್ಟ್ ಎರಡರ ಕುರಿತು ಇವತ್ತು ಚರ್ಚೆ ಮಾಡೋಣ. ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಫಸ್ಟ್ ಕ್ವಶನ್ ಏನಿದೆ? Which of the following crops is best suited for a zero tillage system? ಪ್ರಶ್ನೆಯನ್ನ ಎರಡು ಸಲ ಓದಿ. ನಿಮ್ಮ ರಿಯಲ್ ಎಕ್ಸಾಮ್ನಲ್ಲೂ ಕೂಡ ಮಿನಿಮಮ್ ಪ್ರಶ್ನೆಯನ್ನ ಎರಡು ಸಲ ಓದಬೇಕು. ಯಾಕೆ ಅಂತಂದ್ರೆ ಪ್ರಶ್ನೆಯನ್ನ ಅರ್ಥ ಮಾಡ್ಕೊಳ್ಳದೆ ನೀವು ಆಪ್ಷನ್ಸ್ ಅನ್ನ ನೋಡಿದಾಗ ರಾಂಗ್ ಆಗುವಂತಹ ಸಾಧ್ಯತೆ ಇರುತ್ತೆ, ನಿಮ್ಮ ಉತ್ತರ ರಾಂಗ್ ಆಗುವಂತಹ ಸಾಧ್ಯತೆ ಇರುತ್ತೆ. ಸೊ ಪ್ರಶ್ನೆಯನ್ನ ಮಿನಿಮಮ್ ಎರಡು ಸಲ ಓದಬೇಕು. Which of the following crops, ಕೆಳಗೆ ಕೊಟ್ಟಂತಹ ಯಾವ crop is best suited for a zero tillage system? ಆಯ್ಕೆಗಳು sugar cane, wheat, banana, rice. ಸರಿಯಾದ ಉತ್ತರ ಯಾವುದಾಗುತ್ತೆ? ಆಯ್ಕೆ ಎರಡಾಗುತ್ತೆ. ಸೊ ಕೊಟ್ಟಂತಹ ನಾಲ್ಕು ಕ್ರಾಪ್ನಲ್ಲಿ ಸೊ ವೀಟ್ ಏನಿದೆ that is a best suited for a zero tillage system. So zero tillage ಅಂದ್ರೆ ಏನು ಅನ್ನೋದು ತಮಗೆ ಮುಖ್ಯವಾಗಿ ಗೊತ್ತಿರಬೇಕಾಗತ್ತೆ. Wheat after rice harvest is often grown with zero tillage to save time and retain moisture. ಯಾಕೆ ಜೀರೋ ಟಿಲ್ಲೇಜ್ ಮಾಡ್ತಾರೆ ಅಂತಂದ್ರೆ ಸೊ ನೆಕ್ಸ್ಟ್ ಕ್ರಾಪ್ಗೆ ಸೋ ಮಾಡೋಕ್ಕಿಂತ ಮುಂಚೆ ಒಂದು ಟೈಮ್ ಸೇವ್ ಆಗುತ್ತೆ, ಪ್ಲಸ್ ಇವನ್ ಮಾಯಿಶ್ಚರ್ ಕೂಡ, ಸಾಯಿಲ್ ಮಾಯಿಶ್ಚರ್ದು ರಿಟೆನ್ಷನ್ ಕೆಪಾಸಿಟಿ ಕೂಡ ಹಾಗೆ ಇರುತ್ತೆ. ಸೊ ಟಿಲ್ಲೇಜ್ ಮಾಡಿಬಿಟ್ರು ಅಂತಂದ್ರೆ ಸಾಯಿಲ್ ಮಾಯಿಶ್ಚರ್ ಕಮ್ಮಿ ಆಗ್ಬಿಡುತ್ತೆ. So zero tillage reduces cost by thirty percent. So zero tillage ಮಾಡೋದ್ರಿಂದ ನಿಮ್ಮ ಕಾಸ್ಟ್ ಏನಿರುತ್ತೆ ತರ್ಟಿ ಪರ್ಸೆಂಟ್ ಕಮ್ಮಿ ಆಗುತ್ತೆ. ಸೊ ಜೀರೋ ಟಿಲ್ಲೇಜ್ ಇನ್ನೊಂದು ಅಡ್ವಾಂಟೇಜಸ್ ಏನು ಅಂತಂದ್ರೆ retain soil moisture, soil moisture ಅನ್ನ ಕಾಪಾಡುತ್ತೆ. Popular in the Indo Gangetic plains. Zero tillage ಅನ್ನ ಮುಖ್ಯವಾಗಿ ಎಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ? ಇಂಡೋ ಗ್ಯಾಂಗೆಟಿಕ್ ಪ್ಲೇನ್ ನಲ್ಲಿ ಪ್ರಾಕ್ಟೀಸ್ ಮಾಡ್ತಾರೆ. ಹಾಗೆ ಈ ಒಂದು ಜೀರೋ ಟಿಲ್ಲೇಜ್ ನಲ್ಲಿ avoid the burning of residues, crop residues ಏನಿರುತ್ತೆ ಅದನ್ನ ಬರ್ನ್ ಮಾಡೋದಿಲ್ಲ, ಅದನ್ನ ಅವಾಯ್ಡ್ ಮಾಡ್ತಾರೆ. ಮತ್ತು increases organic carbon. So soil residues ಅನ್ನ ನಾವು ಒಂದು ಕ್ರಾಪ್ ರೆಸಿಡ್ಯೂಸ್ ಅನ್ನ ಬರ್ನ್ ಮಾಡಲಿಲ್ಲ ಅಂತಂದ್ರೆ ಅವಾಗ ಕಾರ್ಬನ್ ಕಂಟೆಂಟ್ ಕೂಡ ಇನ್ಕ್ರೀಸ್ ಆಗುತ್ತೆ, ಸಾಯಿಲ್ ನಲ್ಲಿ ಕಾರ್ಬನ್ ಕಂಟೆಂಟ್ ಕೂಡ ಇನ್ಕ್ರೀಸ್ ಆಗುತ್ತೆ because of ಈ ಒಂದು ರೆಸಿಡ್ಯೂಸ್ ಇರೋದ್ರಿಂದ, ಹಾಗೆ ಬಿಡೋದ್ರಿಂದ. ಇಷ್ಟೆಲ್ಲ ಅಡ್ವಾಂಟೇಜಸ್ ಏನಿದೆ ಜೀರೋ ಟಿಲ್ಲೇಜ್ ಅಡ್ವಾಂಟೇಜಸ್ ಇದೆ. ಎರಡನೇ ಪ್ರಶ್ನೆಯನ್ನ ನೋಡೋಣ. Which soil property is least affected by tillage? ಕೆಳಗಿನ ಯಾವ ಒಂದು ಸಾಯಿಲ್ ಪ್ರಾಪರ್ಟಿ ಟಿಲ್ಲೇಜ್ ಇಂದ ಒಂದು ಕಡಿಮೆ ಅಫೆಕ್ಟ್ ಆಗುತ್ತೆ, ಲೀಸ್ಟ್ ಅಫೆಕ್ಟ್ ಆಗುತ್ತೆ ಅಂತ ಪ್ರಶ್ನೆ. ಆಯ್ಕೆಗಳು soil temperature, soil texture, soil aeration, soil porosity.
ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಸೊ ಈ ಒಂದು ಸಾಯಿಲ್ ಟೆಕ್ಸ್ಚರ್ ಏನಿರುತ್ತೆ ಇದು ಟಿಲ್ಲೇಜ್ ಇಂದ ಕಡಿಮೆ ಅಫೆಕ್ಟ್ ಆಗುತ್ತೆ, ಕಡಿಮೆ ಪ್ರಭಾವಕ್ಕೆ ಒಳಗಾಗುತ್ತೆ soil texture. Texture is inherent and refers to the sand, silt and clay ratio. ನಾವು ಸಾಯಿಲ್ ಟೆಕ್ಸ್ಚರ್ ಅನ್ನ ಯಾವ ರೀತಿ ಡಿಫೈನ್ ಮಾಡ್ತೀವಿ ಅಂತಂದ್ರೆ ratio of a sand, silt ಮತ್ತು ಕ್ಲೇ. ಇದಕ್ಕೆ ನಾವು ಈ ಒಂದು ಟೆಕ್ಸ್ಚರ್ ಒಂದು ರೇಷಿಯೋ ಇರುತ್ತೆ. ಟೆಕ್ಸ್ಚರ್ನಲ್ಲಿ ಸ್ಯಾಂಡ್, ಸಿಲ್ಟ್, ಕ್ಲೇದು ರೇಷಿಯೋ ಇರುತ್ತೆ. Unaffected by tillage. Aeration increases with tillage. Tillage ಮಾಡೋದ್ರಿಂದ ಏನಾಗುತ್ತೆ? ಸಾಯಿಲ್ ಅಲ್ಲಿ ಏರಿಯೇಷನ್ ಇನ್ಕ್ರೀಸ್ ಆಗುತ್ತೆ. ಸೊ ಸಮ್ಟೈಮ್ಸ್ ಎಕ್ಸಾಮ್ಸ್ನಲ್ಲಿ ಕೇಳ್ತಾರೆ, ಸೊ ಟಿಲ್ಲೇಜ್ ಮಾಡೋದ್ರಿಂದ ಸಾಯಿಲ್ನಲ್ಲಿ ಏರಿಯೇಷನ್ ಏನಾಗುತ್ತೆ? ಇನ್ಕ್ರೀಸ್ ಆಗುತ್ತೆ, ಕಾನ್ಸ್ಟೆಂಟ್ ಇರುತ್ತೆ, ಡಿಕ್ರೀಸ್ ಆಗುತ್ತೆ. ಸೊ ಏರಿಯೇಷನ್ ಇನ್ಕ್ರೀಸ್ ಆಗುತ್ತೆ. Texture affects water retention. Texture ಏನಾಗುತ್ತೆ? Which affect water retention capacity. Structure is modified by tillage. Soil structure tillage ಮಾಡೋದ್ರಿಂದ ಮಾಡಿಫೈ ಆಗುತ್ತೆ, ಬದಲಾವಣೆಗೆ ಒಳಪಡುತ್ತೆ. Tillage loosens compact soil. Tillage ಮಾಡೋದ್ರಿಂದ ಒಂದು ಕಾಂಪ್ಯಾಕ್ಟ್ ಸಾಯಿಲ್ ಏನಿರುತ್ತೆ ಅದು ಲೂಸನ್ ಆಗುತ್ತೆ. ಇದರಿಂದ ಏರಿಯೇಷನ್ ಕೂಡ ಇನ್ಕ್ರೀಸ್ ಆಗುತ್ತೆ. Clayey soils retain more water. Clayey soils ಏನಿರುತ್ತೆ ಜಾಸ್ತಿ ವಾಟರ್ ಹೋಲ್ಡಿಂಗ್ ಕೆಪಾಸಿಟಿ ಇರುತ್ತೆ, ಮೋರ್ ವಾಟರ್ ರಿಟೆನ್ಷನ್ ಕೆಪಾಸಿಟಿ ಇರುತ್ತೆ. ಸೊ ಕ್ಲೇಯಿ ಸಾಯಿಲ್ಸ್ ಇಷ್ಟೆಲ್ಲ ಕಾನ್ಸೆಪ್ಟ್ ನಮಗೆ ಗೊತ್ತಿರಬೇಕು. ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. The A F C Agricultural Finance Corporation was established for, ಯಾಕೆ ಅದನ್ನ ಎಸ್ಟಾಬ್ಲಿಷ್ ಮಾಡಿದ್ರು? ಆಯ್ಕೆ crop insurance, supporting NABARD, National Bank of Agriculture and Rural Development, providing consultancy and agricultural finance, selling fertilizers. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ, providing consultancy and agricultural finance, that is A F C Agricultural Finance co R ಕಾರ್ಪೊರೇಷನ್ದು ಒಂದು ಉದ್ದೇಶ ಏನು ಅಂತ ಕೇಳಿದ್ರೆ providing consultancy and agricultural finance. Agricultural ಫೈನಾನ್ಸ್ಗೆ ಒಂದು ಕನ್ಸಲ್ಟೆನ್ಸಿ ಕೊಡೋದು ಅದರ ಉದ್ದೇಶ ಆಗುತ್ತೆ. A F C was set up in nineteen sixty eight. ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ಅದನ್ನು ಸೆಟಪ್ ಮಾಡ್ತಾರೆ, ಸ್ಥಾಪನೆ ಮಾಡ್ತಾರೆ. To offer consultancy services for agricultural and rural development project. Agriculture ಮತ್ತು ಗ್ರಾಮೀಣ ಅಭಿವೃದ್ಧಿ, ರೂರಲ್ ಡೆವಲಪ್ಮೆಂಟ್ನ ಒಂದು ಪ್ರಾಜೆಕ್ಟ್ಸ್ ಏನಿರುತ್ತೆ ಅದಕ್ಕೆ ಒಂದು ಕನ್ಸಲ್ಟೆನ್ಸಿ ಸರ್ವಿಸ್ ಅನ್ನ ಕೊಡೋಕೆ ಇದನ್ನ ಸ್ಥಾಪನೆ ಮಾಡ್ತಾರೆ. It helps banks and governments in designing and evaluating credit programs. ಇನ್ನು promoted by Indian banks and the Government of India. A F C ಯಾವುದರಿಂದ ಪ್ರಮೋಟ್ ಆಯಿತು? ಗವರ್ನಮೆಂಟ್ ಆಫ್ ಇಂಡಿಯಾ ಮತ್ತು Indian banks. Provides technical and financial advisory services linked with international donors. So prepares detailed project reports for agri project. ಇದರ ಹೆಡ್ ಕ್ವಾರ್ಟರ್ಸ್ ಎಲ್ಲಿ ಬರುತ್ತೆ? ಮುಂಬೈನಲ್ಲಿ ಬರುತ್ತೆ. ಎ ಎಫ್ ಸಿ ಇದು ಹೆಡ್ ಕ್ವಾರ್ಟರ್ಸ್ ಎಲ್ಲಿ ಬರುತ್ತೆ? ಮುಂಬೈನಲ್ಲಿ ಬರುತ್ತೆ.
ಮುಂದಿನ ಪ್ರಶ್ನೆಯನ್ನ ನೋಡೋಣ. Which of the following is a secondary tillage implement? Secondary tillage equipment ಆಗಬೇಕಿದು. Secondary tillage equipment ಆಯ್ಕೆಗಳು mould board plough, rotavator, disc plough, sub soiler. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ರೋಟಾವೇಟರ್ ಏನಿರುತ್ತೆ ಅದು ಸೊ ಸೆಕೆಂಡರಿ ಟಿಲ್ಲೇಜ್ ಇಕ್ವಿಪ್ಮೆಂಟ್ ಆಗುತ್ತೆ, rotavator. So rotavators are used for pulverising soil after primary tillage. They break clods, ಕ್ಲಾಡ್ಸ್ನ break ಮಾಡುತ್ತೆ. ಸೊ ಮತ್ತು ಅದರ ಉದ್ದೇಶ ಏನು ಅಂತ ತಮ್ಮ ಎಕ್ಸಾಮ್ನಲ್ಲಿ ಕೇಳ್ತಾರೆ. Mainly they break the clods, mix residues and prepare seed bed. They are powered and efficient. ಇನ್ನು ಪ್ರೈಮರಿ ಟಿಲ್ಲೇಜ್ ಏನು ಮಾಡ್ತಾರೆ ಅಂದರೆ initial soil opening. So initial ಲೆವೆಲಲ್ಲಿ ಸಾಯಿಲನ್ನು ಓಪನ್ ಮಾಡ್ಕೊಳ್ಳೋಕೆ ಅಥವಾ ಆ ಒಂದು ಕ್ಲಾಡ್ಸ್ಗಳನ್ನು ಬ್ರೇಕ್ ಮಾಡೋಕೆ ಪ್ರೈಮರಿ ಟಿಲ್ಲೇಜ್ ಮಾಡ್ತಾರೆ. Secondary tillage equals to soil refinement, secondary tillage ಮಾಡ್ತಾರೆ. Cultivators and harrows are also secondary ಒಂದು ಇಕ್ವಿಪ್ಮೆಂಟ್ಸ್ ಆಗುತ್ತೆ. Secondary equipments, cultivators and harrows. Reduces soil crusting and improves the seed bed. Used in wet and dry land. Used in wet and dry land ನಲ್ಲಿ ಯೂಸ್ ಮಾಡ್ತಾರೆ. ಮುಂದಿನ ಪ್ರಶ್ನೆ ನೋಡೋಣ. The recommended temperature for pasteurisation of green house soil is ಅಂತ ಕೇಳಿದ್ದಾರೆ. ಆಯ್ಕೆಗಳು ಇಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್, ನಲವತ್ತು ಡಿಗ್ರಿ ಸೆಲ್ಸಿಯಸ್, ಎಪ್ಪತ್ತು ಡಿಗ್ರಿ ಸೆಲ್ಸಿಯಸ್, ನೂರು ಡಿಗ್ರಿ ಸೆಲ್ಸಿಯಸ್. ಸರಿಯಾದ ಉತ್ತರ ಆಯ್ಕೆ ಮೂರಾಗುತ್ತೆ. ಸೊ ರೆಕಮೆಂಡೆಡ್ ಒಂದು ಟೆಂಪರೇಚರ್ ಎಷ್ಟಿರುತ್ತೆ? ಸೆವೆಂಟಿ ಡಿಗ್ರಿ ಸೆಲ್ಸಿಯಸ್ ಇರುತ್ತೆ. ಆಯ್ಕೆ ಮೂರು ಸರಿಯಾದ ಉತ್ತರ ಆಗುತ್ತೆ. Soil pasteurisation at seventy degree Celsius for thirty minutes kill most pathogens. Most of pathogens ನ ಸಾಯಿಸುತ್ತೆ. Even weeds and pest without harming beneficial microbes. Overheating can sterilise and damage the soil. Can use solarisation or steam. ಇಲ್ಲಿ ಪಾಶ್ಚರೈಸೇಷನ್ ಅಲ್ಲಿ ಏನಾಗುತ್ತೆ, ಸೋಲರೈಸೇಷನ್ ಅಥವಾ ಸ್ಟೀಮ್ ಅನ್ನು ಯೂಸ್ ಮಾಡ್ತಾರೆ. Soil solarisation uses polythene sheets, promotes healthy plant growth, avoid chemical fumigants. Soil health is critical in green houses. ಇವೆಲ್ಲವೂ ಕೂಡ ಎಕ್ಸ್ಟ್ರಾ ಪಾಯಿಂಟ್ಸ್ ನಮಗೆ ಗೊತ್ತಿರಬೇಕು. ಸೊ ಇವಿಷ್ಟು ಈ ಒಂದು ಇಂಪಾರ್ಟೆಂಟ್ ಕ್ವಶನ್ಸ್ ಆಗುತ್ತೆ. ಸೊ ಫುಲ್ ಲೆಂತ್ ಟೆಸ್ಟ್ ಏನಿರುತ್ತೆ, ಸೊ ಇದೇ ರೀತಿ ನೂರು ಪ್ರಶ್ನೆಗಳ full length test Join to Learn ಆ್ಯಪ್ನಲ್ಲಿ ಲಭ್ಯವಿರುತ್ತೆ. ಸೊ ಆ್ಯಪ್ಗೆ ಹೋಗಿ ಈ ಒಂದು ಕೋರ್ಸಸ್ಗಳಲ್ಲಿ ಈ ಒಂದು ಟೆಸ್ಟ್ ಲಭ್ಯವಿರುತ್ತೆ. ಟೆಸ್ಟ್ಗಳನ್ನು ಫುಲ್ ಲೆಂತ್ ಮಾಕ್ ಟೆಸ್ಟ್ ಈ ಒಂದು ಅಟೆಂಡ್ ಮಾಡಬಹುದು ಅಂತ ಹೇಳ್ತಾ, ಸೊ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.